ಎಲ್ರಿಗೂ ನಮಸ್ತೆ. ನಾನು ಐತಿಚಂಡ ramesh uthappa. ಆತ್ಮೀಯರೇ, ಅರ್ಜುನನ ಸಾವಿನ ಬಗ್ಗೆ ಮಾತಾಡ್ತಿದ್ದೆ. ಅರ್ಜುನ ಬಲಿಯಾಗಲಿಕ್ಕೆ ಏನೇನು ಕಾರಣ, ಏನೇನು ದೋಷಗಳಾಗಿದ್ದವು, ಏನೇನು ತಪ್ಪಾಗಿದೆ, ಇದರ ಬಗ್ಗೆ ಕಳೆದ ಐದು ಎಪಿಸೋಡ್ಗಳಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ವಿಡಿಯೋ ಸಹಿತ ನಿಮಗೆ ಮಾಹಿತಿ ತಿಳಿಸಿದ್ದೀನಿ. ಎಲ್ಲರೂ ಕೂಡ ಅದನ್ನು ನೋಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿದವರು ಅದನ್ನು ನೋಡಿ, ಯಾಕಂದರೆ ಅಲ್ಲಿ ಏನಾಗಿದೆ ಅನ್ನೋದನ್ನ ಬಗ್ಗೆ ಇಂಚು ಇಂಚು ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದೇನೆ. ಆದ್ಮೇಲೆ ನಾವು ಎಲ್ಲರೂ ಕೂಡ ಅವತ್ತಿನ ಘಟನೆ ಬಗ್ಗೆ ಮಾತ್ರ ಮಾತಾಡ್ತಿದ್ದೀವಿ. ಅವತ್ತು ಅರ್ಜುನನ ಬಲಿಯಾಗಲಿಕ್ಕೆ ಏನು ಕಾರಣ? ಹೌದು, ಅಲ್ಲಿ ಸಾಕಷ್ಟು ಕೆಲವು ತಪ್ಪುಗಳಾಗಿದೆ, ನಿರ್ಲಕ್ಷ್ಯ ಇದೆ, ಎಲ್ಲವೂ ಕೂಡ ಇದೆ. ಅರ್ಜುನನ ಅದೃಷ್ಟ ಕೂಡ ಕೈಕೊಟ್ಟಿದೆ, ಅರ್ಜುನ ಅವತ್ತು ಬಲಿಯಾದ. ಆದರೆ ಅವನ ಬಲಿಯಾಗಲಿಕ್ಕೆ ಅವತ್ತಿನ ಆ ಘಟನೆ ಅಂದರೆ ಕಾಡಾನೆಗಳ ಕಾಡಾನೆ ಮದ ಬಂದಂತ ಕಾಡಾನೆ ಜೊತೆ ಹೋರಾಟ ಮಾಡಿದ ಮಾತ್ರ ಕಾರಣನ? ಇದರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾವುದೇ ನೀವು ತುಂಬ ನಿಮಗೊಂದು ಉದಾಹರಣೆ ಹೇಳ್ತೀನಿ. ಈಗ ಯಾವುದಾದ್ರೊಂದು ವಾಹನ ಅಪಘಾತಕ್ಕೀಡಾಗಿದೆ ಅಂತ ತಿಳ್ಕೊಳ್ಳಿ. ಅಂದರೆ ಆಕ್ಸಿಡೆಂಟ್ ಆದಾಗ ನಾವು ಅಲ್ಲಿ ಅಲ್ಲಿನ ಕಾರಣ, ಅಲ್ಲಿ ಚಾಲಕ ಆಗಿರ್ಬೋದು, ನಿರ್ವಾಹಕ ಆಗಿರ್ಬೋದು, ಅಲ್ಲಿನ ನಿರ್ಲಕ್ಷ್ಯ, ಅವರ ನಿರ್ಲಕ್ಷ್ಯ ಕೂಡ ಆ ಅಪಘಾತಕ್ಕೆ ಕಾರಣ ಆಗಿರುತ್ತೆ. ಅದೇ ರೀತಿ ಎದುರುಗಡೆ ಯಾರಿದ್ದಾರೆ ಅವರ ನಿರ್ಲಕ್ಷ್ಯ ಕೂಡ ಅಪಘಾತಕ್ಕೆ ಕಾರಣ ಆಗ್ಬೋದು. ಆದರೆ ಇಷ್ಟು ಮಾತ್ರ ಅಲ್ಲ, ನಾವು ವೆಹಿಕಲನ್ನು ಯಾವ ರೀತಿ ಇಟ್ಕೊಂಡಿದ್ದೀವಿ ಅದು ಕೂಡ ಮುಖ್ಯ ಆಗುತ್ತೆ. ಅಲ್ಲಿನ ಆ ಕ್ಷಣದ ಘಟನೆ ಒಂದು ಪ್ರಮುಖ ಕಾರಣ ಆಗಿದ್ದರೂ ಕೂಡ ಅದರ ಹಿಂದೆ ನಾವು ನಮ್ಮ ವೆಹಿಕಲನ್ನು ಯಾವ ರೀತಿ ಸುಸ್ಥಿಯಲ್ಲಿ ಇಟ್ಟ ಸುಸ್ಥಿತಿಯಲ್ಲಿ ಇಟ್ಟಿದ್ದೀವಿ ಅಥವಾ ಅದಕ್ಕೇನೋ ತೊಂದರೆ ಆಗಿತ್ತಾ, ಇದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ನೋಡಿ, ನಮ್ಮ ಹೊಸದಾಗಿ ನಾವು ತೆಗೆದ ಯಾವುದೇ ವಾಹನಗಳಾಗಿರ್ಬೋದು, ನಮ್ಮದು ಅಂತೇಳಿ ಅದಕ್ಕೊಂದು ನಮ್ ನಮಗೊಂದು ಅಭಿಮಾನ ಬಂದಾಗ ಆ ವೆಹಿಕಲ್ನ ಎಷ್ಟು ಚೆನ್ನಾಗಿ ಇಟ್ಟಿರ್ತೀವಿ. ಬರೀ ಒರ್ಸೋದು ಮಾತ್ರ ಅಲ್ಲ, ಅದರ ಇಂಜಿನಿಂದ ಹಿಡಿದು ಅದರದ್ದು ಆ ಕೆಪಾಸಿಟಿ ಇದೆಯಲ್ಲ, ಅದನ್ನು ಅಷ್ಟೇ ಚೆನ್ನಾಗಿ ನಾವು ಇಟ್ಕೊಂಡಿರ್ತೀವಿ. ಅದೇ ರೀತಿ ನಾವು ಅದನ್ನು ಇನ್ನೊಬ್ಬರಿಗೆ ಕೊಟ್ಟಾಗ ಅವರು ಅದೇ ರೀತಿ ನಮ್ಗೆ ನೋಡ್ಕೊಳ್ತಾರ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಜೊತೆ ಇದ್ದಾಗ ಇದ್ದಂಥ ಅದೊಂದು ಏನೂ ತೊಂದರೆ ಇರ್ತಿರ್ಲಿಲ್ಲ, ಆ ರೀತಿ ಆ ರೀತಿ ತುಂಬ ಚೆನ್ನಾಗಿರ್ತಿತ್ತಲ್ಲ, ಪರ್ಫೆಕ್ಟ್ ಆಗಿರ್ತಿತ್ತಲ್ಲ. ಅದು ಇನ್ನೊಬ್ರ ಕೈಗೆ ಹೋದಾಗ ಅದು ಇದೆಯಾ, ಅದು ಅದು ಡೌಟ್, ನಮ್ಗೆ ಗೊತ್ತಿರಲ್ಲ ಏನಾಗಿದೆ ಅಂತೇಳಿ. ಅದೇ ರೀತಿ ಅರ್ಜುನ ಕೂಡ ಅಷ್ಟೇ. ನೀವು ಪ್ರತಿಯೊಬ್ಬರನ್ನ ನೀವು ಕೇಳಿ ನೋಡಿ, ಅಭಿಮಾನಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮಾವುತರಾಗಿರ್ಬೋದು, ಅರಣ್ಯ ಇಲಾಖೆ ಯಾರನ್ನೇ ಬೇಕಾದ್ರೆ ಕೇಳಿ ನೋಡಿ, ಒಂದೇ ಒಂದು ಮಾತು ಹೇಳ್ತಾರೆ ಅವರು, doddamasthi ಕೈಯಲ್ಲಿದ್ದ ಅರ್ಜುನನೇ ಬೇರೆ, ನಂತರ ನಾವು ನಾವೆಲ್ಲ ಇತ್ತೀಚೆಗೆ ನೋಡಿದಂಥ ಅರ್ಜುನನೇ ಬೇರೆ ಅಂತೇಳಿ. ಅವನ ನಿಜವಾದ ಶಕ್ತಿಯಾಗಲಿ, ಅವನ ಅರ್ಜುನ ಅರ್ಜುನ ಅಂತೇಳಿ ಆ ಹೆಸರು, ಆ ಖ್ಯಾತಿ, ಅದೊಂದು ಅವನೊಂದು ಶಕ್ತಿ ಇತ್ತಲ್ಲ, ಆ ಶಕ್ತಿಗೆ ಹಿಂದಿನ ಕಾರಣನೇ doddamasthi. ಆ doddamasthi ಅವರು ತೀರ್ಕೊಂಡ ಮೇಲೆ ಅರ್ಜುನ ಸ್ವಲ್ಪ ದುರ್ಬಲ ಆಗ್ತಾ ಬಂದಿದ್ದಾನೆ ಅನ್ನೋದು ಎಲ್ಲರೂ ಅಭಿಪ್ರಾಯ. ಅವನು ಬೇಕಂತೇಳಿ ಅವನ ಶಕ್ತಿ ದುರ್ಬಲ ಆಗ್ಲಿಲ್ಲ. ನೋಡಿ, ಏನು ನಾವು ಭಾವನಾತ್ಮಕವಾಗಿ ಮಾತಾಡೋದು ಒಂದು ಒಂದು ರೀತಿಯಲ್ಲಿ, ಆದರೆ ನಾವು ಎಲ್ಲರೂ ಆನೆಗಳ ಪ್ರಾಣಿಯ ಒಂದು ಅಭಿಮಾನಿಗಳಾಗಿ, ಅವರೊಂದು ಪ್ರಾಣಿ ಪ್ರಿಯರಾಗಿ ಅದರ ಹಿಂದಿನ ಘಟನೆಗಳನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ಅದರ ಒಂದು ಸೈಂಟಿಫಿಕ್ ರೀಸನ್ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ನೋಡಿ, doddamasthi ಕೈಯಲ್ಲಿದ್ದಾಗ ಅರ್ಜುನ ಅದು ತುಂಬಾ ಅದ್ಭುತವಾಗಿದ್ದ. ಯಾವುದೇ ಆನೆಗಳನ್ನು ತಗೊಳ್ಳಿ, ಈಗ ಅಭಿಮನ್ಯು ತಗೊಳ್ಳಿ, ಅದರಲ್ಲಿ ಅಭಿಮನ್ಯು ಮತ್ತೆ ಮ ನಮ್ಮ ವಸಂತ ಇಬ್ಬರು ನಾವು ಬೇರೆ ಬೇರೆ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರಿಬ್ಬರು ಒಟ್ಟಿಗಿದ್ದರೆ ಮಾತ್ರ ಅದೊಂದು ಶಕ್ತಿ, ಅದೊಂದು ಅದು ಪವರ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ನೀವು ಅಭಿಮನ್ಯು ಮೇಲೆ ಇನ್ನೊಬ್ಬ ಮಾವುತನ್ನ ಕೂರಿಸಿ, ಖಂಡಿತ ಸಾಧ್ಯವೇ ಇಲ್ಲ. ಅದೇ ರೀತಿ ನಿಮಗೆ ವಸಂತನಿಗೆ ಬೇರೆ ಒಂದು ಆನೆಯನ್ನು ಕೊಡಿ, ಅಷ್ಟು ಸುಲಭದಲ್ಲಿ ಹೊಂದಾಣಿಕೆ ಸಾಧ್ಯನೇ ಇಲ್ಲ. ಯಾರಿಗೊಂದು ಹೊಂದಾಣಿಕೆ ಆಗಿದೆ, ಒಂದು ನಾನೆಲ್ಲ ಹೇಳಿದ್ನೆಲ್ಲ, ಒಂದು ಪೇರ್ ಆಗೋದು ಅಂತೇಳಿ, ಅದ ಆದವ್ರು ಮಾತ್ರ ಅದು ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ. ಅದೇ ರೀತಿ ಅರ್ಜುನ ಕೂಡ ಅಷ್ಟೇ, doddamasthi ಮತ್ತೆ ಅರ್ಜುನ ಎಷ್ಟು ಗೆಳೆಯರು ಮಾತ್ರ ಅಲ್ಲ, ಅವರು ಅವರು ಒಂದು ಒಂದೇ ಆತ್ಮ, ಅವರು ದೇಹ ಬೇರೆ ಬೇರೆ ಆಗಿದ್ರು ಕೂಡ ಆತ್ಮ ಒಂದೇ ಆಗಿತ್ತು, ಅವ್ರಿಗಿದ್ದು ಶಕ್ತಿ ಇತ್ತು. ಆ ಆನೆಯ ಮೇಲೆ ಯಾರಿದ್ದಾರೆ ಅನ್ನೋದೇ ಆ ಆನೆಗೆ ಒಂದು ಶಕ್ತಿ. ಅವನು ಅವನು ಎಂಥ ಅವನ ಕೆಲಸನೇ ಹೇಳಿ, ಅವನು ನನ್ನ ಮೇಲೆ ಅವನಿಗೆ ಅವನೊಂದು ನಂಬಿಕೆ ಇರಬೇಕು, ನನ್ನ ಜೊತೆಯಲ್ಲಿ ಇಂಥ ಮಾವುತ ಇದ್ದಾರೆ ಅಂತ ಒಂದು ಗೊತ್ತಾದ ತಕ್ಷಣನೇ ಆನೆಯ ವರ್ತನೆ ಬೇರೆ ಆಗುತ್ತೆ. ಅದೇ ರೀತಿ doddamasthi ಅವರು ತೀರ್ಕೊಂಡ ನಂತರ ಆ ಅರ್ಜುನನ ಬೇರೆಯವ್ರಿಗೆ ಕೊಟ್ಟರು. ನಿಮ್ಗೆ ಗೊತ್ತಿರ್ಬೋದು ಆ ಘಟನೆಗಳನ್ನ ನಾನು ಇನ್ನೊಂದ್ಸರಿ ನಿಮ್ಗೆ ಯಾಕೆ ಹಾಗೆ ಆಗಿದೆ, ಅಲ್ಲಿ ಏನು ರಾಜಕೀಯ ಆಗಿದೆ, ಯಾಕಾಗಿ ಮಾವುತನ ಬದಲಾವಣೆ ಮಾಡಿದ್ರು ಅನ್ನೋದನ್ನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿ ನಾನು ಎಕ್ಸ್ಕ್ಲೂಸಿವ್ ಆಗಿ ದೊಡ್ಡ ಮಾಸ್ತಿಯ ಮಗ ಸಣ್ಣಪ್ಪ ಮಹೇಶ್, ಇಬ್ಬರು ಕೂಡ ಒಂದೇ, ಸಣ್ಣಪ್ಪ ಮತ್ತು ಮಹೇಶ್, ಅವ್ರನ್ನ ನಾನು ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಮಾತಾಡ್ಸಿದ್ದೀನಿ. ಏನಾಗಿದೆ, ಯಾಕಾಗಿ ಅರ್ಜುನ ದುರ್ಬಲ ಆಗುತ್ತಾ ಬಂದ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, doddamasthi ಮಗನ್ ರೀತಿಯಲ್ಲಿ ಬೆಳೆಸಿರೋದು ಅರ್ಜುನ ಅರ್ಜುನನನ್ನ. ಆ ಮಹೇಶ್ ಇದಾರಲ್ಲ, ಮಹೇಶನಿಗಿಂತ ಜಾಸ್ತಿ ಅರ್ಜುನನನ್ನ doddamasthi ಪ್ರೀತಿ ಮಾಡ್ತಾ ಇದ್ರಂತೆ. ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಇಂಚು ಇಂಚು ಮಾಹಿತಿಗಳನ್ನು ಕೊಡ್ತೀನಿ. doddamasthi ಇದ್ದಾಗಲೇ ಆ, ಮಹೇಶ ಅದ್ರ ಜೊತೆಯಲ್ಲಿ ಆಡಿ ಬೆಳೆದವರು ಆ, ಅರ್ಜುನನ ಜೊತೆಯಲ್ಲಿ. ಮತ್ತೆ ಆ ಕಾವಡಿಯಾಗಿ ಕೂಡ ಅವನ ಕೆಲಸ ನೋಡಿ, ಅರ್ಜುನನ ಜೊತೆ ಅವನ ಪ್ರೀತಿ ನೋಡಿ ಕಾವಡಿ ಕೆಲಸ ಕೂಡ ಕೊಟ್ಟಿದ್ರು. doddamasthi ತೀರ್ಕೊಂಡ ನಂತರ ಆ ಮಹೇಶನಿಗೆ ಅದರ ಜವಾಬ್ದಾರಿ, ಮಾವುತನಾಗಿ ಜವಾಬ್ದಾರಿ ಕೊಡಬೇಕಾಗಿತ್ತು. ಯಾಕಂದ್ರೆ ಅವನು ಆ ಜೊತೆಯಲ್ಲಿದ್ದು ಬೆಳೆದವನು, ಎಲ್ರೂ ಎಲ್ಲವೂ ಕೂಡ ಆನೆಯ ಇಂಚು ಇಂಚು ಅವರು ಏನು ಅನ್ನೋದು ಮಹೇಶನಿಗೆ ಗೊತ್ತಿತ್ತು. ಆದ್ರೆ ಏನಾಗುತ್ತೆ, ಕೊನೆಯ ಕ್ಷಣದಲ್ಲಿ ಅದನ್ನ ಬದಲಾವಣೆ ಮಾಡಿ ಮಹೇಶನಿಗೆ ತಪ್ಪಿಸ್ತಾರೆ, ಮಹೇಶನಿಗೆ ಕೊಡಲ್ಲ. ಅಲ್ಲಿಂದ ನೋಡಿ ಬೇರೆಯವ್ರು ಬಂದ ತಕ್ಷಣ ಅರ್ಜುನ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗಲ್ಲ. ಮೇಲ್ನೋಟಕ್ಕೆ ಅಂಬಾರಿ ಹೊತ್ತಿದ್ದಾನೆ, ಅವನು ಎಲ್ಲ ಎಲ್ಲ ಕೆಲಸಗಳನ್ನು ಮಾಡಿದ್ದಾನೆ, ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾನೆ ನಿಜ. ಆದ್ರೆ ಹಿಂದಿನ ಶಕ್ತಿ ಅವನಿಗೆ ಕಡಿಮೆ ಆಗುತ್ತಾ ಬಂತು ಅನ್ನೋದು ಸಾಕಷ್ಟು ಅಧಿಕಾರಿಗಳ, ಸಾಕಷ್ಟು ಅರ್ಜುನನ ತುಂಬಾ ಹತ್ತಿರದಿಂದ ನೋಡಿದವರದ್ದು ಅಭಿಪ್ರಾಯ ಅದು. ಒಂದು ವೇಳೆ ಅವತ್ತು ಮಹೇಶನಿಗೆ ಕೊಟ್ಟಿದ್ರೆ, ಅಂದ್ರೆ ದೊಡ್ಡ ಮಾಸ್ತಿಯ ಕುಟುಂಬಕ್ಕೇ ಅರ್ಜುನನನ್ನು ಕೊಟ್ಟಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ಈಗಲೂ ಕೂಡ ನಮ್ ಜೊತೆ ಅರ್ಜುನ ಇರ್ತಿದ್ದ, ಅವನ ಶಕ್ತಿ ಅದೇ ರೀತಿ ಇರ್ತಿತ್ತು ಅನ್ನೋದು ಎಲ್ಲರ ಅಭಿಪ್ರಾಯ. ಇದು ನಿಜವೂ ಕೂಡ. ಈಗ ನೋಡಿ, ನಾವು ಯಾವ್ದಾದ್ರು ಒಂದು ವಸ್ತುವನ್ನ, ಯಾವ್ದಾದ್ರು ಒಂದು ಜೀವವನ್ನ ನಾವು ಪ್ರೀತಿ ಮಾಡಿದಾಗ ಅದರ ಬೆಲೆ ನಮ್ಗೆ ಮಾತ್ರ ಗೊತ್ತಿರತ್ತೆ, ಅದರದ್ದು ಎಷ್ಟು ಮೌಲ್ಯ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಅದನ್ನ ಬೇರೆಯವ್ರಿಗೆ ಹೋದಾಗ ಖಂಡಿತ ಅದು ತಕ್ಷಣಕ್ಕೆ ಹೊಸಬರಿಗೆ ಹೋದಾಗ ನಾನು ಆಗಲೇ ವೆಹಿಕಲ್ ಹೇಳಿದ್ನಲ್ಲ, ನಮ್ಮ ವೆಹಿಕಲನ್ನು ಇನ್ನೊಬ್ಬರಿಗೆ ಅದನ್ನು ಕೊಟ್ಟ ಹಾಗೆ ಅದು ಅವರೆಷ್ಟು ಪ್ರೀತಿಯಿಂದ ಅದನ್ನು ನೋಡ್ಕೊಳ್ತಾರೆ. ಅವರಿಗೆ ಅದರ ಒಂದು ಅಟ್ಯಾಚ್ಮೆಂಟ್ ಇರಲ್ಲ, ಅವರಿಗೊಂದು ವೆಹಿಕಲ್ ಅಷ್ಟೇ ಅದು. ಅದೇ ರೀತಿ ಆಗ್ಬರೋದು ಇಲ್ಲಿ ಕೂಡ ಆಗಿರೋದು ಅದೇ ರೀತಿ ಅಂತೇಳಿ ಹೇಳ್ತಾರೆ. ಮಹೇಶನ ಮಾತನ್ನು ಕೇಳಿದಾಗ ನಿಜವಾಗಿ ಕಣ್ಣೀರು ಬರುತ್ತೆ. ಅವರು ಹೇಳ್ತಾರೆ, ಅರ್ಜುನನ ಆ ಶಕ್ತಿ ನಾವು ಕ- ಅದು ಕುಂದುತ್ತಾ ಬಂದಿತ್ತು, ಆ ನಮ್ ಕೊಟ್ಟಿದ್ರೆ ಖಂಡಿತ ಅರ್ಜುನನ ಉಳಿಸ್ಕೊಳ್ತಿದ್ವಿ, ಅರ್ಜುನಿಗೆ ಈ ಸ್ಥಿತಿ ಬರಲಿಲ್ಲ ಅಂತ ಹೇಳ್ತಾರೆ. ಅರ್ಜುನ ಹೋದ ನಂತರ ಆ ಇಡೀ doddamasthi ಕುಟುಂಬ ಅದು ಕಣ್ಣೀರಲ್ಲಿ ಕೈ ತೊಳಿತಿದೆ. ಬರೀ ಆ ಮಹೇಶ ಮಗ, doddamasthi ಮಗ ಮಹೇಶ ಮಾತ್ರ ಅಲ್ಲ, ಆ ಮಹೇಶನ ಹೆಂಡತಿಯಾಗಿರ್ಬೋದು, ಒಟ್ಟು ಅವರ ಕುಟುಂಬ ಅರ್ಜುನನ ಎಷ್ಟು ಚೆನ್ನಾಗಿ ಮಕ್ಕಳಂತೆ ಮ- ಮ- ಮಗುನಂತೆ ನೋಡ್ಕೊಂಡಿದ್ರು ಅಂದ್ರೆ ಅವರೆಲ್ಲರೂ ಕೂಡ ಈಗ ಕಣ್ಣೀರಲ್ಲಿ ಕಣ್ಣೀರಲ್ಲಿದ್ದಾರೆ, ಎಲ್ಲರೂ ಕೂಡ ದುಃಖ ಪಡ್ತಾ ಇದ್ದಾರೆ. ಆ, ನಮ್ಗೆ ಕೊಡ್ಬೇಕಾಗಿತ್ತು ಅಂತ ಆನೆ ಖಂಡಿತ ಸಿಗಲ್ಲ ಅಂತಾನೆ ಹೇಳ್ತಾರೆ. ಹಾಗಾಗಿ ಮಹೇಶನ ಮಾತನ್ನು ಕೇಳಿ ಅಲ್ಲಿ ಏನೇನು ಘಟನೆ ಆಗಿದೆ ಅನ್ನೋ ಘಟನೆ ಆಗಿದೆ ಅನ್ನೋದಕ್ಕಿಂತ ಅದರ ಹಿಂದೆ ಆ, ದೊ- doddamasthi ನಂತರ ಅರ್ಜುನ ಯಾವ ರೀತಿ ಬದಲಾದ, ಅವನಿಗೆ ಆ ಪವರ್ ಕಡಿಮೆ ಆಗ್ಲಿಕ್ಕೆ ಏನು ಕಾರಣ, ಅದೇ doddamasthi ಕುಟುಂಬದಲ್ಲಿ ಇದ್ದರೆ ಏನಾಗ್ತಿತ್ತು ಅನ್ನೋದನ್ನ ನೀವು ತಿಳಿಸಿದ್ದಾರೆ. ಅದನ್ನ ಒಂಚೂರು ನೀವು ಕೇಳಿ.
ಆದರೆ ಒಂದು ಅಂತೆ ದೊಡ್ಡ ಆನೆನ ಕಳ್ಕೊಂಡಿದ್ದೀವಲ್ಲ ಅನ್ನೋ ಮನಸ್ಸು ಇವತ್ತು ಹೃದಯದಲ್ಲಿ ಕೊರಿತೀವಿ ಸರ್. ತಿಂದಾಗ ತಕ್ಷಣ ಏನಕ್ಕೆ ಹಿಂಗೆ ಏನೈತಲ್ಲ, ಅಷ್ಟು ದೊಡ್ಡ ಆನೆ ಕಳ್ಕೊಂಡಲ್ಲ, ಮನಸ್ಸಿಗೆ ಒಂಥರ ಅಳುನು ಬಂದ್ಬಿಡ್ತದೆ ಸರ್. ಇದು ಎಂತೆ ಕೆಲಸ ಆನೆ, ಎಂತೆ ಕೆಲಸದಂತ ಆನೆ, ಧೈರ್ಯಶಾಲಿ ಆನೆ, ಅಂತೆ ನಡಿಗೆ, ಅಂತೆ ಮುಖ ಸೇಪು, ಅದರ ಬಾಡಿ, ಆ ಲಾಂಗು, ಹೈಟು, ಆ ಅಂತೆ ಆನೆಗಳಿಗೆ ಕ್ಯಾಂಪ ನೋಡಿ ಯಾವ ಆನೆ ಸಿಗಲ್ಲ. ಅದೇ ನೈಟ್ ಹೊತ್ತಾದರೆ ಸರ್ ಟಾರ್ಚನ್ನು ಬೇಕಾಗಿಲ್ಲ, ಗನ್ನೂ ಬೇಕಾಗಿಲ್ಲ. ಯಾಕಂದರೆ ಇವರೆಲ್ಲ ಸ್ಪೀಡ್ ಆನೆಗಳು,
ಸ್ಪೀಡ್ ಆಗಿರುತ್ತೆ.
ಸ್ಪೀಡಾಗಿ ಏನೋ ಶಬ್ದ ಬಂದರೂ ಒಂದು ಒಂದು ಹೆಜ್ಜೆ ಆಗ್ಬಿಟ್ಟು ತೆಗೆದು ನಿಂತು ಸದ್ದು ಕೇಳ್ಬಿಟ್ಟು ಅಬ್ಸರ್ವ್ ಮಾಡೋಂಥ ಆನೆಗಳು ಅವೆಲ್ಲ. ಅಭಿಮಾನಿ ಅರ್ಜುನ ನಾವೇ ಬಿಟ್ಟಾದ್ಮೇಲೆ ಸರ್ ಬೇರೆ ಆನೆಗಳಿಗೆ ನಾನು ಒತ್ತಡ ಮಾಡೋಕೆ ಹೋಗಲ್ಲ. ಯಾಕಂದರೆ ನಮಗೀಗ ತಾತ್ಕಾಲಿಕ ಇರೋದು ನಮ್ಮ ಅಭಿಮಾನಿ ಒಂದು ಬಿಟ್ಟರೆ ಸರ್ ನಮ್ಮ ಡಿವಿಷನಲ್ಲಿ ಇಂಡಿಯನ್ ಇಂಡಿಯನ್ಸ್ ಅಂದರೆ ಪವರ್ಫುಲ್ ಟೈಗರ್ ಅಂದರೆ ಈಗ ಅಭಿಮಾನಿ ಒಬ್ಬನೇ. ಅದು ಬಿಟ್ಟಾದ್ಮೇಲೆ ಇನ್ನು ಏನೇನು ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್.
ಯಾಕೆ ಬೇರೆ ರೆಡಿ ಮಾಡ್ಲಿಕ್ಕೆ ಆಗಲ್ವಾ? ಯಾಕೆ ರಮೇಶ್?
ಸರ್ ಅದು ಮಾಡೋರು ಕೊಡ್ಬೇಕು ಸರ್, ಮಾಡದಿದ್ರು ಕೊಟ್ಟು ಪ್ರಯೋಜನ ಇಲ್ಲ. ಆನೆನ ಸಾಕಾಣಿಕೆ ಸಾಕ್ತಾನ ಅವನು ಕೊಡಬೇಕು. ಯಾವನು ಕೊಟ್ಬಿಟ್ಟು ಆನೆ ಹಾಳು ಮಾಡ್ಕೊಂಡ್ರೆ ಅದು ಪ್ರಯೋಜನ ಬರಲ್ಲ ಸರ್.
ಅವನ ಕೈಲಿರುತ್ತೆ.
ಸಾಕೊಂಡ ಮೇಲೆ ಇರ್ತದೆ ಸರ್ ಆನೆ. ಈಗ ನಾನು ಒಂಥರ ಲೆವೆಲ್ ನೋಡೋದು, ಇನ್ನೊಬ್ಬ ಚೀಪಾಗಿ ನೋಡೋದು, ಅದಾದ ಆನೆ ಕೆಲಸ ಅಲ್ಲ ಸರ್. ವ್ಯಕ್ತಿತ್ವ ನೋಡ್ಕೊಡಿ, ಒಳ್ಳೆ ಒಳ್ಳೆ ಆನೆಗಳನ್ನ ವ್ಯಕ್ತಿತ್ವ ನೋಡ್ಕೊಡಿ. ಮಾಡ್ತಾನ ಇವನು ಬಿಡ್ತಾನೋ, ಕ್ಯಾಂಪಲ್ಲಿ ಇರೋರು ಗೊತ್ತಾಗಲ್ಲ ಸರ್. ಅಂತ್ಯ ವ್ಯಕ್ತಿತ್ವ ಕೊಡಿ. ಅವ್ನು ಸಾಕದಿರ ಆವಾಗ ಕೇಳಿ ಅವನ್ನ. ಮನ್ಸ್ ಆನೆಗೆ ಮರ ತಗೊಂಡು ಕಣ್ಸಿನಾಗಿರ್ಬೇಕು ನನ್ನ ಅಭಿ ಅಭ್ಯಂತರದಲ್ಲಿ. ಆನೆನ ಕೀಳ್ತನ ನೋಡಬಾರ್ದು, ಅದನ್ನ ದೇವ್ರ ಥರ ನೋಡ್ಬೇಕು. ಮತ್ತೆ ಆನೆನ ಏನು ಸೀರಿಯಸ್ಕೊಂಡು ಸಾಯಿಸೋದಲ್ಲ.
ಅದಕ್ಕೆ ಸರ್ಕಾರದಲ್ಲಿ ಏನು ಅನ್ವಯ ಅನು ಅನ್ವಯಿಸ್ತದೋ ಅದಕ್ಕೆ ಎಣ್ಣೆ, ಬೇವಿನ ಎಣ್ಣೆ ಕಾಲು ಕಾಲುಗಳು ಕೊಡ್ತಾರೆ, ಗಾಯ ಬೇವಿನ ಎಣ್ಣೆ ಕೊಡ್ತಾರೆ, ಡಾಕ್ಟರ್ಗಳು ಬರ್ತಾರೆ, ಮತ್ತೆ ಅರಳೆಣ್ಣೆಗಳು ತಲೆ ಎಚ್ಚರಿಕೆ. ಒಬ್ಬೊಬ್ಬರು ಮಾವುತ ಕೋಣಿ ಮಾಡೋದು ಅಷ್ಟೇ ಸರ್. ಅದು ಆನೆಗಳು ಚೀಪಾಗಿ ನೋಡ್ತಾರೆ, ಆನೆಗಳು ಭಾರಿ ತಲೆ ಕೆಟ್ಟೋಯ್ತವೆ. ನಾವು ಎಷ್ಟೋ ನಮ್ಮ ಪ್ರೀತಿ ವಿಶ್ವಾಸ ನೋಡ್ತೀವಿ, ನಮ್ಮನ್ನ ಅಷ್ಟು ಪ್ರೀತಿಸ್ತವೆ ಪ್ರಾಣಿಗಳು. ಈಗ ಒಂದು ಕಾಡನ್ನ ಆಗ ಕ್ರಾಲ್ ಹಾಕಿರ್ತವೆ, ಕರಲ್ಲಿ ಕ್ರಾಲಲ್ಲಿ ಹಾಕಿದಾಗ ಅಂದ್ರೆ ನಾವು ಟ್ರೈ ನಾವು ಆಗ ಮಾಸ್ಟರ್ಗಳು ಅದಕ್ಕೆ ಚಿಕ್ಕ ಬಾಗ್ ಮಕ್ಕಳನ್ನ ಸ್ಕೂಲ್ ಮನೆ ಬಿಟ್ಟಾಗ ಆ ಈ ಕಲಿಸ್ತೀವಲ್ಲ ಆ ರೀತಿ ಸರ್ ಒಂದು ಆನೆ ಕೆಲಸ. ಅರೆ ನಮ್ಮ ಮನ್ಸರಿಗೂ ಪ್ರಾಣಿ ವ್ಯತ್ಯಾಸಗಳಿದಾವೆ ಸರ್. ಅದರಲ್ಲಿ ನಂದೇ ಆದ ವಸ್ತು ನಂದು, ಇದು ನನ್ನವನು, ಅದು ನನ್ನ ಅದನ್ನ ನಂಬಿಸ್ಕೋಬೇಕು ನಾನು. ಅದು ನಂಬಿಕೆ ತರಬೇಕಾದ್ರೆ ಎಷ್ಟು ಕಷ್ಟಪಡ್ಬೇಕು. ಆನೆಯನ್ನು ಒಬ್ಬ ಮಾತಗಾವಡೆ ವೀಕ್ ಆಗ್ಬಿಡ್ತಾರೆ ಆನೆ ಸಾಕಾಣಿಕೆ ಮೇಲೆ. ಸೊಪ್ಪು ತೆರೆಯೋದು, ಅದ್ರ ಲದ್ದಿ ಗೋರೋದು ಭಾರಿ ಆನೆ ಕೆಲಸ ಭಾರಿ ವಿಚಿತ್ರ ಸರ್. ಅಂದರೆ ಕೆಲವೊಂದು ಸಲ ಆನೆಯನ್ನು ಚೀಪಾಗಿ ನೋಡ್ಬಿಡ್ತಾರೆ ಸರ್.
ಅದೇ
ಆನೆಯನ್ನು ಯಾವ ಚೀಪಾಗಿ ನೋಡ್ಬಾರ್ದು. ಏನೇ ತೊಂದರೆ ಇದ್ರೆ ಸಹ ಅವನು ತಾವು ಹೇಳೋ ಕೆಲಸಗಳನ್ನ ಕಾಲು ಒಳಗಡೆ ಆನೆ ಇದ್ದಾಗ ಅವ್ನು ದಾಟ್ಸಗಂಟ ಎಷ್ಟೋ ದೇವ್ರುಗಳಿಗೆ ಅರ್ಕೆ ಪರ್ಕೆ ಎಷ್ಟು ಕಟ್ಟಿರ್ತಾನೆ. ಆದರೆ ಸರ್ಕಾರ ಗೊತ್ತಿಲ್ಲ ಅದು. ಸರ್ಕಾರ ಅನ್ನೋದು ಆನೆ ಕೆಲಸ, ಹೊಸ ಆನೆ ಕೆಲಸ ಅನ್ನೋದು ಹುಡುಗಾಟಲ್ಲ ಸರ್.
ಖಂಡಿತ.
ಅದನ್ನ ದೊಡ್ಡಿಂದ ಈಚೆ ದಾಟಿಸಿ ಪುನಃ ಈಚೆ ನೀರಿಗೆ ಸ್ನಾನ ಮಾಡಿ ಕಳಿಸಿ ಅದ್ರ ಮೇಲೆ ಕೂತು ಕೆಲಸ ಕಲಿಸಿ ಬರಗಂಟ ಅವನು ತಿನ್ನನ ಹೇಲಾಗಿರ್ತದೆ ಸರ್. ಆವಾಗ ಬೇರೆ ಅವನಿಗೆ ಕಿತ್ಕೊಟ್ಬಿಡೋದು. ಆನೆಗಳನ್ನ ಸಾಕೋದಕ್ಕೆ ಏನು ಮಾಡ್ತಾ ಇದ್ದಾನ ಅವನು, ಯಾವ ಕೈ ಯಾವ ಕೈಲಿ ಗುಣಮಟ್ಟ ಇರ್ತದೆ ಅವನ ಕೈಲೇ ಬಿಟ್ಬಿಡ್ ಬಿಟ್ಬಿಡಬೇಕು. ಆಗ ಇನ್ನೊಂದು ಆನೆ ಕಿತ್ಕೊಡೋದು, ಅಲ್ಲಿನ ಆನೆ ಶಿಫ್ಟ್ ಮಾಡೋದು, ಆಗ ಆನೆಗಳು ಉಳಿಯಲ್ಲ. ಮಾವುತ ದಿನ ಇಟ್ಬಿಟ್ಟಿರ್ತಾರೆ, ಕವಡೆಗಳನ್ನ ಇಟ್ಬಿಡ್ತಾರೆ, ಅಧಿಕಾರಿಗಳನ್ನ ಇಟ್ಬಿಟ್ಟಿರ್ತಾರೆ. ಇಷ್ಟು ಸರ್ ಕೋಪ ಬರ್ತದೆ ಆನೆ ವಿಚಾರದಲ್ಲಿ. ನಂಬಿಕೆ ಬೇಕು ಸರ್. ಅಷ್ಟೊಂದು ಅದನ್ನ ಪಳಗಿಸಿ ಮಾಡಿ ಇನ್ನೊಬ್ಬನ ಕೈ ಆನೆ ಕೊಟ್ಟಾಗ ಎಷ್ಟು ಬೇಜಾರಾಯ್ತು ಸರ್. ಅದರಲ್ಲಿ ನಮ್ಮ ಮನೆ ಹುಡುಗರನ್ನು ಬೀರ್ತಾರೆ. ಮನೆ ನಮ್ ನಾವು ನೋಡೋಕ್ಕಿಂತ ಮನೆ ಹೆಂಗಸರು ಇದ್ರಲ್ಲ ಭಾರಿ ಇಷ್ಟಪಟ್ಟಿರ್ತಾರೆ ಮನೆಗಳು. ಅವ್ರು ಹೋದಾಗ ಎಷ್ಟು ಅಳ್ತಾರೆ ಗೊತ್ತಾ ಸರ್, ಅನ್ನ ತಿನ್ನಕ್ಕೆ ಮನಸ್ಸು ಬರಲ್ಲ. ಆಗ ಅವ್ರು ಹೇಳ್ಕೊಂಡು ಅಳೋದು ನಮ್ಮ ಮನೆ ಅಂತಲ್ಲ.
ಅರ್ಜುನನ ಬೇಜಾರಾಯ್ತಲ್ವ ಅವತ್ತು,
ಅವರಲ್ಲಿ ಇವಾಗ ಬಂದು ಇಲ್ಲಿ ಕೂತು ಹತ್ತ ನನಗೊಂಥರ ಅಳು ಬರುತ್ತೆ. ಅವಳು ಬಂದು ಇಲ್ಲಿ ಫೋಟೋ ನೋಡ್ತಾರೆ.
ಅಷ್ಟೊಂದು ಸಾಕಿ ಬೆಳೆಸಿ ಅದೆಲ್ಲ ಆದ್ಮೇಲೆ
ಅವಳು ಬಂದು ಅಲ್ಲಿ ಕೂತ್ಕೊಂಡು ಅಳೋದು ನನಗೊಂಥರ ಹಳೆ ಬಂದು ನನಗೆ. ಸುಮ್ಮನೆ ಅಳಬೇಡ, ಏನಾಯ್ತು, ದೇವರು ಯಾವ್ದು ಆನೆ ಕೊಟ್ಟೆ ಕೊಡ್ತಾರೆ.
ಪಾಪ.
ಹಾಂ,
ಈಗ ಅದು ನಿಮ್ಮ ತಂದೆಯವರಾದ್ಮೇಲೆ ನಿಮ್ಗೆ ಕೊಡ್ಬೇಕಿತ್ತಲ್ಲ, ನೀವು ಲಾಸ್ಟ್ ಟೈಮ್ ಕೂಡ ಮಾತಾಡಿದ್ರಿ, ನಿಮ್ಗೆ ಅನ್ಯಾಯ ಆಗಿದ್ದಿಲ್ವ ಆಗ?
ಅದು ಅದು ಮಾಡೋರು ಸರ್, ಏನು ಮಾಡುವ, ಕೊಡ್ಬೇಕಲ್ಲ. ಕೊಟ್ಟಿದ್ರೆ ಇವತ್ತು ನಾವು ಸಾಕೋತಿದ್ದೋ, ಕಿತ್ತಾಕೊಂಡ್ರಲ್ಲ, ಏನು ಮಾಡುವ. ಇನ್ನು ಬೆ ಇನ್ನೊಬ್ರು ಬೆಲೆ ಮಾಡ್ಕೊಂಡು ಈಗ ಅವರು ಮಾಡೋಕ್ಕೇನೆ ತಗೊಂಡಿದ್ದು, ಅದು ನಾವು ಏನು ಮಾಡೋಕೆ, ಸರ್ಕಾರ ಬುದ್ಧಿ ಬೇಕಿತ್ತು. ಈಗ ನಾವು ಅದ್- ಈಗ ನಮಗೀಗ ಈಗ ಇದ- ಅದೇ ಅಭಿಮಾನಿ ಬೇರೆಯವ್ರ ಕೈಗೆ ಹೋದ್ರೆ ಅದು ಹಳೆ.
ಹೌದು,
ಆ ರೀತಿ ತೀರ್ಮಾನಿಸಿ ನಮ್ಮ ಕೈಗೆ ಕೊಟ್ಟಿದ್ರೆ ಅದು ಆನೆ ಹಳೆ. ಅಷ್ಟು ನೋವಾಯ್ತು ಸರ್.
ಸುಮ್ಮನೆ ಕಳ್ಕೊಬಿಟ್ರು.
ಅದೇ ನಮಗೆ ಏ ಯಾರಿಂದ ಎಲ್ಲಿದ್ದವನ್ನ ಎಲ್ಲಿ ಹೋಗಿ ಕಳ್ಕೊಂಡು ಆಗೋಯ್ತು, ಏನೇನಾಗಿದೆ ಯಾರು ಗೊತ್ತು ಸರ್, ಅದು ಹೇಳಕ್ಕಾಗ್ತದೆ. ಅವರಲ್ಲಿ ಇವಾಗ ಬಂದು ಇಲ್ಲಿ ಕೂತು ಹತ್ತ ನನಗೊಂಥರ ಅಳು ಬಂತು. ಅವಳು ಬಂದು ಇಲ್ಲಿ ಫೋಟೋ ನೋಡ್ಕೊಂಡು
ಅಷ್ಟೊಂದು ಸಾಕಿ ಬೆಳೆಸಿ ಅದೆಲ್ಲ ಆದ್ಮೇಲೆ
ಅವಳು ಬಂದು ಅಲ್ಲಿ ಕೂತ್ಕೊಂಡು ಅಳು ನನಗೊಂಥರ ಹಳೆ ಬಂದು ನನಗೆ. ಸುಮ್ಮನೆ ಅಳ್ಬೇಡ, ಏನಾಯ್ತು, ದೇವ್ರು ಯಾವ್ದು ನಾನೇ ಕೊಟ್ಟೆ ಕೊಡ್ತೀನಿ.
ನೋಡಿದ್ರಲ್ಲ, ಇದು ಮಹೇಶ್ ಅವರ ಮಾತು. ಇಷ್ಟೇ ಅಲ್ಲ, ಇನ್ನು ಕೆಲವು ತುಂಬಾ ವಿಶೇಷವಾದ ಮಾತುಗಳನ್ನು ಹೇಳಿದ್ದಾರೆ. ಅವರ ಮನದಾಳದಿಂದ ಕೆಲವು ಮಾತುಗಳು ಬಂದಿದೆ. ಅದೆಲ್ಲವನ್ನು ನಾವು ಖಂಡಿತ ಅದನ್ನ ಒಪ್ಪಲೇಬೇಕಾಗತ್ತೆ. ಅದು ಏನು ಹೇಳಿದ್ದಾರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ.